ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೇ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ ಮದ್ಗುರೂಂಶ್ಚ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ವಿದ್ಯಾಸಾಗರ ಮಾಧವತೀರ್ಥಗುರುಭ್ಯೋ ನಮಃ. ಹರಿ ಓಂ. ಲೌಕಿಕ ವೈದಿಕ ಭೇದ ಭಿನ್ನ ವರ್ಣಾತ್ಮಕ ಧ್ವನ್ಯಾತ್ಮಕ ಅಶೇಷ ಶಬ್ದಾರ್ಥ ಋಗಾದಿ ಸರ್ವವೇದಾರ್ಥ ವಿಷ್ಣುಮಂತ್ರಾರ್ಥ ತತ್ರ ತತ್ರ ಪೃಥಕ್ ಪೃಥಕ್ ಭಗವತಃ ಅನಂತರೂಪೇಷು ಪೃಥಕ್ ಪೃಥಕ್ ವೇದೋಕ್ತ ತದನುಕ್ತ ಭಾರತೋಕ್ತ ತದನುಕ್ತ ಸಂಪ್ರದಾಯಾಗತ ಸ್ವೇತರಸ್ವಾಭಿನ್ನತೆಯಾಪಿ ಅಶೇಷ ಶಕ್ತಿ ವಿಶೇಷಾಭ್ಯಾಂ ಪೃಥಕ್ ವ್ಯವಹಾರ ವಿಷಯ ಸರ್ವ ಸಾಮರ್ಥ್ಯೋಪೇತ ನಿರವಧಿಕಾನಂತಾನವದ್ಯ ಕಲ್ಯಾಣ ಗುಣಪರಿಪೂರ್ಣ ಅನಂತ ಗುಣೋಪಸಂಹರ್ತೃಣಾಂ. ಈ ಭಾಗದ ಪಂಕ್ತಿಯಲ್ಲಿರುವ ಪ್ರಮೇಯಗಳನ್ನು ನಾವು ಹೇಳ್ಕೊಳ್ತಾ ಇದ್ದೇವೆ. ಇಲ್ಲಿವರೆಗೂ ತತ್ರ ತತ್ರ ಪೃಥಕ್ ಪೃಥಕ್ ಭಗವತಃ ಅನಂತರೂಪೇಷು ಪೃಥಕ್ ಪೃಥಕ್ ವೇದೋಕ್ತ ತದನುಕ್ತ ಭಾರತೋಕ್ತ ತದನುಕ್ತ ಸಂಪ್ರದಾಯಾಗತ ಸ್ವೇತರ ಸ್ವಾಭಿನ್ನತೆಯಾಪಿ ಇಲ್ಲಿಯವರೆಗೂ ಹೇಳಿಕೊಂಡಿದ್ದೇವೆ. ಇವತ್ತು ಅಶೇಷ ಶಕ್ತಿ ವಿಶೇಷಾಭ್ಯಾಂ ಪೃಥಕ್ ವ್ಯವಹಾರ ವಿಷಯ ಸರ್ವ ಸಾಮರ್ಥ್ಯೋಪೇತ ನಿರವಧಿಕಾನಂತಾನವದ್ಯ ಕಲ್ಯಾಣ ಗುಣ ಪರಿಪೂರ್ಣ ಅನಂತ ಗುಣೋಪಸಂಹರ್ತೃಣ ಎಂಬುವಂತಹ ವಿಷಯವನ್ನು ತಿಳ್ಕೊಳ್ಳೋಣ. ಅಶೇಷ ಶಕ್ತಿ ವಿಶೇಷಾಭ್ಯಾಂ ಎಂಬುವಂತಹ ಈ ಪದಗಳಲ್ಲಿರುವ ಪ್ರಮೇಯ ಅತಿ ಗಹನವಾದದ್ದು, ಜಟಿಲವಾದದ್ದು. ಏನು ಅಂದರೆ, ಭೇದವಿಲ್ಲದೇ ಇರುವ ಕಡೆ ಭೇದ ಕಾರ್ಯ ಹೇಗೆ ಸಾಧ್ಯ ಎಂಬುವಂತಹ ಪ್ರಶ್ನೆಗೆ ಸಮಾಧಾನ ಏನು ಅಂತ ಹೇಳಿದರೆ, ಭಗವಂತನ ಅಚಿಂತ್ಯ ಶಕ್ತಿಯೇ ಕಾರಣ ಅಂತ ಸಿಗತ್ತೆ.
ಭೇದವಿಲ್ಲದೇ ಇರುವ ಸ್ಥಳದಲ್ಲಿ ಕಾಣಬಹುದಾದ ಭೇದ ಕಾರ್ಯವನ್ನು ನಿರ್ವಹಿಸುವುದಕ್ಕಾಗಿ ಶ್ರುತಿಗಳು ಪರಮಾತ್ಮನ ಅಚಿಂತ್ಯ ಶಕ್ತಿಯನ್ನು ಕಾರಣವನ್ನಾಗಿ ಹೇಳುತ್ತೆ ವಿಶೇಷ ಎಂಬ ಶಬ್ದದಿಂದ. ಈ ವಿಶೇಷವು ವಸ್ತುಧರ್ಮವೇ, ವಸ್ತುವಿನಿಂದ ಅಭಿನ್ನವಾಗಿರುತ್ತೆ. ವಿಶೇಷಕ್ಕೂ ವಿಶೇಷವುಳ್ಳ ವಸ್ತುವು ವಿಶಿಷ್ಟಕ್ಕೂ ಅಭೇದ ಹೇಗೆ ಕೂಡತ್ತೆ ಮತ್ತು ಅಭಿನ್ನವಾದ ವಿಶೇಷವು ಭೇದ ವ್ಯವಹಾರಕ್ಕೆ ಹೇಗೆ ಎಡೆ ಮಾಡಿಕೊಡತ್ತೆ ಅಂತ ಹೇಳಿದರೆ ಪರಮಾತ್ಮನ ಅಚಿಂತ್ಯ ಶಕ್ತಿಯಿಂದಲೇ ಸಾಧ್ಯ. ವಿಶೇಷ ಎಂಬ ಭೇದ ನಿರ್ವಾಹಕ ವಸ್ತು ಧರ್ಮವನ್ನು ನಾವು ಅಂಗೀಕರಿಸಲೇಬೇಕು ಅಂತ ವಾದಿರಾಜರು ತಮ್ಮ ಶ್ರುತಿತತ್ವ ಪ್ರಕಾಶಿಕಾ ಗ್ರಂಥದಲ್ಲಿ ಹೇಳ್ತಾರೆ. ಏವಂಚ ಭೇದರಹಿತೆ ದೃಷ್ಟಂ ಭೇದ ಪ್ರಯೋಜನಂ ಉಪಪಾದಯಿತುಂ ಶಕ್ತಿ ವಿಶೇಷಂಚ ಮಹಾಪ್ರಭೋ ಕಿಂ ನಾಹುರ್ನಹಿ ಕಾರ್ಯಂ ಸ್ಯಾತ್ ಕಾರಣೇನ ವಿನಾ ಕ್ವಚಿತು. ಕಾರಣವಿಲ್ಲದೆ ಕಾರ್ಯ ಇಲ್ಲ ಎಂಬುದು ಪ್ರಸಿದ್ಧ. ಶ್ರುತಿ ಸ್ಮೃತಿಗಳು ಶ್ರೀಹರಿ ಶಕ್ತಿ ವಿಶೇಷವೇ ಭೇದ ನಿರ್ವಾಹಕ ಎಂದು ಹೇಳತ್ತೆ, ಹೇಳೇ ತೀರುತ್ತದೆ ಎಂದು ಭಾಗವತ ತಾತ್ಪರ್ಯ ನಿರ್ಣಯ ಹೇಳುತ್ತೆ. ವಿಶೇಷಸ್ಯ ವಿಶಿಷ್ಟಸ್ಯಾಪ್ಯಭೇದಸ್ತದ್ವದೇವತು ಸರ್ವಂಚಾಚಿಂತ್ಯ ಶಕ್ತಿತ್ವಾತ್ ಯುಜ್ಯತೆ ಪರಮೇಶ್ವರಿ. ವಿಶೇಷಕ್ಕೂ ವಿಶಿಷ್ಟಕ್ಕೂ ಅಭೇದ, ಸರ್ವವೂ ಶ್ರೀಹರಿಯಲ್ಲಿ ಆತನ ಅಚಿಂತ್ಯ ಶಕ್ತಿಯಿಂದ ಕೂಡುತ್ತದೆ ಅಂತ ಹೇಳಲ್ಪಟ್ಟಿದೆ. ಉದಾಹರಣೆಗೆ ಕೆಂಪು ತಾವರೆ ಅಂದರೆ ಕೆಂಪು ಬಣ್ಣವುಳ್ಳ ತಾವರೆ. ಕೆಂಪು ಧರ್ಮವಾದರೆ ತಾವರೆ ಹೂವು ಧರ್ಮಿಯಾಗತ್ತೆ. ಯಾಕೆ? ಕೆಂಪು ಬಣ್ಣವನ್ನು ಹೊಂದಿದ್ದ ಆದ ಕಾರಣ. ಕೆಂಪು ವಿಶೇಷಣ, ಆ ಕೆಂಪು ಧರ್ಮವನ್ನು ಉಳ್ಳಂತಹ ತಾವರೆ ಧರ್ಮಿ ವಿಶಿಷ್ಟ. ವಸ್ತುವು ಇರುವವರೆಗೂ, ಅಂದರೆ ಧರ್ಮವುಳ್ಳ ವಿಶಿಷ್ಟವಾದ ವಸ್ತುವು ಇರುವವರೆಗೂ ಅದರ ಧರ್ಮ ಅಂದರೆ ವಿಶೇಷಣ, ಧರ್ಮಕ್ಕೂ ವಸ್ತುವಿಗೂ ಅತ್ಯಂತ ಅಭೇದವೇ ಇದೆ. ಆದರೆ ತಾವರೆಯ ಕೆಂಪು ಕೆಂಪು ತಾವರೆ ಅಂತ ಬೇರೆ ಬೇರೆಯಾಗಿ ವ್ಯವಹರಿಸಲ್ಪಡತ್ತೆ ಹೊರತು ವಿಶೇಷಕ್ಕೂ ವಿಶಿಷ್ಟಕ್ಕೂ ಅಭೇದವೇ ಇದೆ.
ಆದರೆ ಭೇದ ಹೇಗೆ ತಿಳಿತಾ ಇದೆ ಅಂತ ಹೇಳಿದರೆ ಭಗವಂತನ ಅಚಿಂತ್ಯವಾದ ಶಕ್ತಿ ಎಂದು ನಾವು ತಿಳ್ಕೋಬೇಕು. ಆನಂದಂ ಬ್ರಹ್ಮೇತಿ ವ್ಯಜಾನಾತ್ ಆನಂದಂ ಬ್ರಹ್ಮಣೋ ವಿದ್ವಾನ್ ಎಂಬ ಭೃಗುವಲ್ಲಿ ಬ್ರಹ್ಮವಲ್ಲಿ ಎಂಬುವ ವಾಕ್ಯಗಳು ಆನಂದವನ್ನೇ ಬ್ರಹ್ಮನೆಂದು ತಿಳಿ, ಬ್ರಹ್ಮನ ಆನಂದವನ್ನು ತಿಳಿ ಅಂತ ಹೇಳಿದರೆ ಬ್ರಹ್ಮ ಮತ್ತು ಆನಂದ ಬೇರೆ ಎಂಬಂತೆ ಶ್ರುತಿ ನಿರೂಪಿಸುತ್ತೆ. ಆದರೂ ಅಭೇದ ಇದ್ದಲ್ಲಿ ಯಾವುದೂ ಇಲ್ಲದೇ ಇದ್ದರೆ ಭೇದ ಕಾರ್ಯವು ಕೂಡುವುದಿಲ್ಲ ಅಂತ ಹೇಳಿದರೆ ಸರ್ವೋತ್ತಮನಾದ ಭಗವಂತನ ವಿಶೇಷವೆಂಬ ಶಕ್ತಿ ಅಲ್ಲಿ ಒಪ್ಪಬೇಕಾಗತ್ತೆ. ಆದ ಕಾರಣ ಇಲ್ಲಿ ಹೆಚ್ಚು ನಾವು ವಿಮರ್ಶೆ ಮಾಡಲಿಕ್ಕೆ ಹೋದರೆ ಗೊಂದಲ ಉಂಟಾಗತ್ತೆ. ಆದ ಕಾರಣ ಒಟ್ಟಾರೆ ತಾತ್ಪರ್ಯ ಏನು ಅಂದರೆ ಹೇಳಿದರೆ, ಭೇದ ಇಲ್ಲದೇ ಇರುವ ಕಡೆ ಭೇದ ವ್ಯವಹಾರ ಹೇಗೆ ಸಾಧ್ಯವಾಗತ್ತೆ ಅಂತ ಹೇಳಿದರೆ ಭಗವಂತನ ಅಚಿಂತ್ಯ ಶಕ್ತಿಯಿಂದಲೇ ಸಾಧ್ಯವಾಗತ್ತೆ ಅಂತ ಹೆಸರು. ಇನ್ನು ಗುಣೋಪಸಂಹಾರ, ಪೃಥಗ್ ವ್ಯವಹಾರ ವಿಷಯ ಸರ್ವ ಸಾಮರ್ಥ್ಯೋಪೇತ ನಿರವಧಿಕಾನಂತಾನವದ್ಯ ಕಲ್ಯಾಣ ಗುಣ ಪರಿಪೂರ್ಣ ಅನಂತ ಗುಣೋಪಸಂಹರ್ತೃಣಾಂ. ಭಗವಂತ ಅನಂತ ಕಲ್ಯಾಣ ಗುಣಪರಿಪೂರ್ಣನಾಗಿದ್ದಾನೆ. ಭಗವಂತನ ಅನಂತ ಕಲ್ಯಾಣ ಗುಣಪರಿಪೂರ್ಣಗಳನ್ನೆಲ್ಲವೂ ಕೂಡ ಗ್ರಹಿಸಿ ಏಕದಾ ಧ್ಯಾನ ಮಾಡುವುದು ಗುಣೋಪಸಂಹಾರ ಅಂತ ಕರೆಯಲ್ಪಡುತ್ತೆ. ಆದರೆ ಭಗವಂತನ ಅನಂತ ಕಲ್ಯಾಣ ಗುಣಗಳನ್ನು ಏಕದಾ ಗ್ರಹಿಸಿ ಧ್ಯಾನ ಮಾಡುವುದು ಸಾಧ್ಯವಿಲ್ಲ. ವಾಯುದೇವರು ಅವರ ಯೋಗ್ಯತಾನುಸಾರ ಭಗವಂತನ ಎಲ್ಲ ಗುಣಗಳನ್ನು ಗ್ರಹಿಸಿ ಏಕದಾ ಧ್ಯಾನ ಮಾಡ್ತಾರೆ, ಅದೇ ಗುಣೋಪಸಂಹಾರ. ಆದರೆ ಎಲ್ಲ ಜೀವರು ಅವರವರ ಯೋಗ್ಯತಾನುಸಾರ ಭಗವಂತನ ಗುಣಗಳನ್ನು ಗ್ರಹಿಸಿ ಏಕದಾ ಧ್ಯಾನ ಮಾಡೋದು ಗುಣೋಪಸಂಹಾರ ಅಂತ ಕರೆಯಲ್ಪಡುತ್ತೆ. ಓಂ ಉಪಸಂಹಾರೋ ಅರ್ಥಾಭೇದಾದ್ವಿಧಿಶೇಷವತ್ ಸಮಾನೇ ಚ ಓಂ ಎಂಬ ಬ್ರಹ್ಮಸೂತ್ರವೂ ಕೂಡ ಇದೇ ವಿಷಯವನ್ನೇ ಹೇಳ್ತಾ ಇದೆ. ಇನ್ನು ಶ್ರುತಿ ಹೇಳುತ್ತೆ, ಯಸ್ಯ ಯಾವದ್ಗುಣಾ ಸ್ಪಷ್ಟಂ ಪ್ರತಿಭಾ ಸಂತ್ಯುಪಾಸನೆ ಯುಗಪತ್ ಸ್ವಭುಜೌ ಯದ್ವಧ್ಯಾಯೇತ್ತಾವತ ಏವ ಸಹ ಯುಗಪದ್ಬ್ರಹ್ಮಣಃ ಸರ್ವೇ ಭಾಸಂತೆ ಹಿ ಗುಣಾ ಹರೇಃ ತದನ್ಯೇಷಾಂ ಯಥಾಯೋಗ್ಯಂ ಸ್ವಮಾಹಾತ್ಮ್ಯಾನುಸಾರತಃ. ಸರ್ವ ವೇದಾರ್ಥ ಗುಣಜ್ಞಾನವುಳ್ಳವನ ಧ್ಯಾನದಲ್ಲಿ ಸಹ ಅಧಿಕಾರಿ ತನ್ನ ಯೋಗ್ಯತಾನುಸಾರ ಗುಣಗಳನ್ನು ಮಾತ್ರ ಅವನಿಗೆ ಏಕದಾ ಗೋಚರಿಸುತ್ತದೆ.
ಅಂದರೆ ಯಾವ ಭಗವಂತನ ಗುಣಗಳನ್ನು ಧ್ಯಾನ ಮಾಡುವಂತಹ ಅವನಿಗೆ ಎಷ್ಟರವರೆಗೂ ಗೊತ್ತಾಗತ್ತೆ ಅಂತ ಹೇಳಿದರೆ, ಅವನ ಯೋಗ್ಯತಾನುಸಾರ ಎಷ್ಟು ಗುಣಗಳು ಗೋಚರಿಸುತ್ತೋ ಏಕದಾ ಧ್ಯಾನ ಮಾಡ್ತಾನಷ್ಟೇ ಹೊರತು ಭಗವಂತನ ಎಲ್ಲ ಗುಣಗಳನ್ನು ಧ್ಯಾನ ಮಾಡುವುದಿಲ್ಲ. ಚತುರ್ಮುಖ ಬ್ರಹ್ಮ ಜೀವೋತ್ತಮರಾದ ವಾಯುದೇವರಿಗೆ ಅವರ ಯೋಗ್ಯತಾನುಸಾರ ಭಗವಂತನ ಸರ್ವಗುಣಗಳು ಧ್ಯಾನದಲ್ಲಿ ಏಕದಾ ಗೋಚರವಾಗುತ್ತೋ ಅಷ್ಟನ್ನೇ ಅವರು ಧ್ಯಾನ ಮಾಡ್ತಾರೆ. ಅದರನ್ನೇ ಗುಣೋಪಸಂಹರ್ತೃಣ ಅಂತ ಹೇಳ್ತಾರೆ. ಬ್ರಹ್ಮವಾಯುಗಳಾದ ನಂತರ ಗರುಡ ಶೇಷ ರುದ್ರಾದಿಗಳು ಅವರವರು ಅವರ ಯೋಗ್ಯತಾನುಸಾರ ಭಗವಂತನ ಗುಣಗಳನ್ನು ಏಕದಾ ಧ್ಯಾನ ಮಾಡ್ತಾರೆ. ಅದರನ್ನು ಗುಣೋಪಸಂಹಾರ ಅಂತಾರೆ. ಇನ್ನು ಮನುಷ್ಯೋತ್ತಮರು ಭಗವಂತನ ನಾಲ್ಕು ಗುಣಗಳನ್ನು ಸತ್, ಚಿತು, ಆನಂದ, ಆತ್ಮ ಎಂಬ ನಾಲ್ಕು ಭಗವಂತನ ಗುಣಗಳನ್ನು ಏಕದಾ ಧ್ಯಾನ ಮಾಡ್ತಾರೆ. ಅವರು ಅವರ ಯೋಗ್ಯತಾನುಸಾರ ಗುಣೋಪಸಂಹಾರವನ್ನು ಮಾಡ್ತಾರೆ. ಹೀಗಾಗಿ ಈ ಪಂಕ್ತಿಯಲ್ಲಿ ಮೊದಲಿಂದ ತತ್ರ ತತ್ರ ಪೃಥಕ್ ಪೃಥಕ್ ಮೊದಲುಕೊಂಡು ಗುಣೋಪಸಂಹರ್ತೃಣಾಂ ಎಂಬುವವರಿಗೂ ಈ ಭಾಗದ ಪಂಕ್ತಿಯಲ್ಲಿ ಪ್ರಮೇಯ ಅತ್ಯಂತ ಜಟಿಲವಾಗಿದೆ. ಆದ ಕಾರಣ ಇದನ್ನು ಪುನಃ ಪುನಃ ಕೇಳಿ ಮನನ ಮಾಡಿಕೊಂಡು ಅರ್ಥ ಮಾಡಿಕೊಳ್ಳಬೇಕು. ಅಷ್ಟು ಸುಲಭವಾಗಿ ಅರ್ಥವಾಗುವಂಥದ್ದಲ್ಲ. ಇವತ್ತು ಏನು ಹೇಳಿದೆ ಅಂತ ಹೇಳಿದರೆ, ಇವತ್ತು ಒಂದು ಸಲ ನಾವು ಸಾರವನ್ನು ಹೇಳಿಕೊಳ್ಳೋದಾದರೆ, ಭೇದ ಇಲ್ಲದೇ ಇರುವ ಕಡೆ ಭೇದ ಕಾರ್ಯವು ಹೇಗೆ ಸಾಧ್ಯ ಅಂದರೆ ಭಗವಂತನ ಅಚಿಂತ್ಯದ್ಭುತ ಶಕ್ತಿಯೇ ಕಾರಣ. ಇನ್ನು ಗುಣೋಪಸಂಹರ್ತೃಗಳು ಅಂತ ಹೇಳಿದರೆ ಯಾರು ಯಾರು ಅವರವರ ಯೋಗ್ಯತಾನುಸಾರ ಭಗವಂತನ ಗುಣಗಳನ್ನು ಗ್ರಹಿಸಿ ಏಕದಾ ಧ್ಯಾನ ಮಾಡುವುದೇ ಗುಣೋಪಸಂಹಾರ ಅಂತ ಹೇಳ್ತಾರೆ. ಮನುಷ್ಯನು ಭಗವಂತನ ನಾಲ್ಕು ಗುಣಗಳನ್ನು ಸತ್ತು, ಚಿತು, ಆನಂದ, ಆತ್ಮ ಎಂಬ ನಾಲ್ಕು ಗುಣಗಳನ್ನು ಗ್ರಹಿಸಿ ಏಕದಾ ಧ್ಯಾನ ಮಾಡ್ತಾನೆ. ಅದು ಮನುಷ್ಯೋತ್ತಮನ ಗುಣೋಪಸಂಹಾರ ಅಂತ ಹೇಳಿ ಇವತ್ತಿಗೆ ಈ ಭಾಗದ ಪಂಕ್ತಿಯ ವಿಶೇಷ ವಿವರಣೆಯನ್ನು ಮುಗಿಸಿ, ಇನ್ನು ತಥಾ ವೇದೋಕ್ತ ಸರ್ವಕ್ರಿಯೋಪಸಂಹರ್ತೃಣಾಂ ಏವಂ ಅನಂತರೂಪಾವಯವ ಗುಣಕ್ರಿಯಾಜಾತ್ಯವಸ್ಥಾ ವಿಶಿಷ್ಟ ಭಗವದುಪಾಸಕಾನಾಂ ಎಂಬುವ ಪಂಕ್ತಿಯ ವಿವರಣೆಯನ್ನು ನಾಳೆ ಹೇಳಿಕೊಳ್ಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.